ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ನಮಃ. ಧರ್ಮಗುರು ಬಸವ ತಂದೆಯ ಪಾದಕ್ಕೆ ವಂದಿಸಿ ಬಸವ ಕಲ್ಯಾಣಕ್ಕೆ ಬಂದು ಅನುಭವ ಮಂಟಪದ ಪ್ರಜ್ಞೆಯನ್ನು ಮೂಡಿಸಿರುವಂಥ ಸದ್ಗುರುಗಳಾದ ಡಾಕ್ಟರ್ ಚನ್ನಬಸವ ಪಟ್ಟದೇವರನ್ನ ಸ್ಮರಣೆ ಮಾಡಿಕೊಂಡು ಈ ಕಾಯಕ ಉತ್ಸವದ ಪರಮಪೂಜ್ಯ ಇದಕ್ಕೊಂದು ಬೃಹತ್ ಬಸ್ ತತ್ವ ತತ್ವದ ಸಿದ್ಧಾಂತದ ಮೇಲೆ, ಬಸವ ತತ್ವದ ಸಿದ್ಧಾಂತದ ಮೇಲೆ ಎರಡು ದಿವಸ ಕಾರ್ಯಕ್ರಮವನ್ನು ಅರ್ಥಪೂರ್ಣ ಮಾಡಿರುವಂತಹ ಪರಮ ಪೂಜ್ಯರಾದ ಪೂಜ್ಯ ಶ್ರೀ ಶಿವಬ್ರ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರ ಶ್ರೀಪಾದಕ್ಕೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಅರ್ಪಿಸಿ, ಅದೇ ರೀತಿಯಾಗಿ ಈಗಾಗಲೇ ಬಹಳ ಅರ್ಥಪೂರ್ಣ ಮಾತನಾಡಿರುವಂತಹ ಪರಮ ಪೂಜ್ಯರಾದ ಪರಮಪೂಜ್ಯ ಶ್ರೀ ನಿರಂಜನ ಪ್ರಣವ ಸ್ವರೂಪಿ ಹುಲಸೂರಿನ ಡಾಕ್ಟರ್ ಶಿವಾನಂದ ಮಹಾಸ್ವಾಮಿಗಳವರ ಶ್ರೀಪಾದಕ್ಕೆ ಭಕ್ತಿಪೂರ್ವಕ ಪ್ರಣಾಮವನ್ನು ಅರ್ಪಿಸಿ, ಸಾಯಿಗಾಂವದ ಪೂಜ್ಯರಿಗೂ ಪ್ರಣಾಮಗಳನ್ನು ಅರ್ಪಿಸಿ, ಪೂಜ್ಯ ಅಕ್ಕ ಗಂಗಾಂಬಿಕಾ ಅಕ್ಕವರ ಶ್ರೀಪಾದಕ್ಕೆ ಶರಣಾರ್ಥಿಗಳನ್ನು ಅರ್ಪಿಸಿ, ಈ ಸಮಾರಂಭದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಬಸವರಾಜ್ ಪಾಟೀಲ್ ಸೇಡಂ ಅವರಿಗೂ ಮತ್ತು ಈ ಕಾರ್ಯಕ್ರಮದಲ್ಲಿ ಈಗಾಗಲೇ ಮಾತನಾಡಿ ಹೋಗಿರುವಂತಹ ಶರಣು ಸಲ್ಗರ್ ಅವರಿಗೂ, ಈ ಬಿದ್ರಿ ಕಲಾವಿದ ಪ್ರಶಸ್ತಿಯನ್ನು ಪಡ್ಕೊಂಡಿರುವಂತಹ ರಾಜ್ಕುಮಾರ್ ನಾಗೇಶ್ವರ್ ಅವರಿಗೂ ಮತ್ತು ಬಹಳ ಅರ್ಥಪೂರ್ಣ ಉಪನ್ಯಾಸವನ್ನು ನೀಡಿರುವಂಥ ಶ್ರೀದೇವಿ ಖಂಡಾಳೆ ಅಕ್ಕ ಅವರಿಗೂ, ಡಾಕ್ಟರ್ ಅಮರ್ನಾಥ್ ಸೋಲ್ಪುರೆ ಅವರಿಗೂ ಮತ್ತು ಅಲಿಸಾಬ್ ಅವರು ಮತ್ತು ಈ ಕಾರ್ಯಕ್ರಮದಲ್ಲಿ ಈ ಪಿ ಡಬ್ಲ್ಯೂ ಡಿ ಬ್ಯಾಂಕಿನ ಅಧ್ಯಕ್ಷರಾದಂಥ ಮೇಘರಾಜ್ ನಾಗರಾಳೆ ಅವರಿಗೂ, ಮಾಜಿ ಅಧ್ಯಕ್ಷರಾದ ಎ ಪಿ ಎಂ ಸಿಯ ಬಸವ ಕಲ್ಯಾಣದ ಸಿದ್ದರಾಮ್ ಗುದ್ಗೆ ಅವರಿಗೂ, ಬಸವೇಶ್ವರ ದೇವಸ್ಥಾನ ಪಂಚ ಕಮಿಟಿ ಬಸವ ಕಲ್ಯಾಣದ ಬಸವರಾಜ್ ಗೋರ್ಕೆ ಅವರಿಗೂ, ಜಗನ್ನಾಥ್ ಪಾಟೀಲ್ ಅವರು, ಇನ್ನು ಇತರ ಎಲ್ಲ ಅನೇಕ ಗಣ್ಯರೆಲ್ಲ ಇಲ್ಲಿ ಉಪಸ್ಥಿತಿದ್ದೀರಿ. ಎಲ್ಲರಿಗೂ ನಾನು ಶರಣಾರ್ಥಿಗಳನ್ನು ಹೇಳಿ, ಯಾರ್ದಾರ ಹೆಸರು ಬಿಟ್ಟಿರ್ಬೋದು, ಅನೇಕರೆಲ್ಲರೂ ಕೂತಿದ್ದೀರಿ. ಸರ್ವರಿಗೂ ಇಲ್ಲಿ ನಿಮ್ಮ ಮುಂದೆ ಕುಂತಿರುವಂಥ ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಬಂಧುಗಳೇ, ನಾನು ನಿನ್ನೆನೂ ಭಾಗವಹಿಸಿದ್ದೆ, ಇವತ್ತೂ ಭಾಗವಹಿಸಿದ್ದೀನಿ. ಬಹಳ ಒಳ್ಳೆ ಕಾಯಕ ಉತ್ಸವ ಆಯಿತು.
ನಾನು ನಿನ್ನೆ ಹೇಳಿದೆ, ಶರಣರ ಬಹುದೊಡ್ಡ ಕೊಡುಗೆ ಅಂದರೆ ಕಾಯಕ ಮತ್ತು ದಾಸೋಹ. ಈ ಕಾಯಕ ಉತ್ಸವ ಬಸವ ಕಲ್ಯಾಣದಲ್ಲಿ ನಮ್ಮ ಒಂದು ಮಾತು ನಾವೆಲ್ಲರೂ ಇಲ್ಲಿ ಅವಲೋಕನ ಮಾಡ್ಕೋಬೇಕು. ಶರಣ ಸಿದ್ಧಾಂತ ಅದು ವಿಶ್ವಮಾನ್ಯ ಸಿದ್ಧಾಂತ, ಅದು ಸಾರ್ವತ್ರಿಕ ಸತ್ಯ. Two plus two is equal to four, it is mathematical universal truth ಅಂತ. ಎರಡು ಎರಡು ಕೂಡಿಸಿದ್ರೆ ವಿಶ್ವದ ಎಲ್ಲ ಕಡೆ ನಾಲ್ಕೇ ಆಗ್ತದೆ. H two O is equal to water, it is scientifical universal truth. ಇದು ಎಲ್ಲ ಕಡೆ ಅದು ಎಚ್ ಟು ಅಂದ್ರೆ ವಾಟರೇ, ನೀರೇ ಆಗ್ತದೆ. ಅದೇ ರೀತಿ ಶರಣರ ಕಾಯಕ, ದಾಸೋಹ, ಇಷ್ಟಲಿಂಗ ಮತ್ತು ಇದರ ನಮ್ಮ ಈ ವ್ಯಕ್ತಿತ್ವ ವಿಕಸನಕ್ಕಾಗಿ ಕೊಟ್ಟಿರುವಂತಹ ಶಟಸ್ಥಲ ತತ್ವ, ಪಂಚ ಆಚಾರಗಳು, ಜಾತಿ ಭೇದಿಲ್ಲ, ಏಕಲಿಂಗ ನಿಷ್ಠಾಭಕ್ತಿ, ಇವೆಲ್ಲ ತತ್ವಗಳನ್ನು ಹೇಗದವ ಅಂದ್ರೆ two plus two is equal to four ಇದ್ದಂಗೆ ವಿಶ್ವಮಾನ್ಯ ಎಲ್ಲರೂ ಒಪ್ಪುವಂಥ ತತ್ವ ಅದಾವ. ವಿಶ್ವಮಾನ್ಯ ಎಲ್ಲರೂ ಎಲ್ಲರೂ ಒಪ್ಪುವಂಥ ತತ್ವ ಅದಾವ. ಆದ್ರೆ ನಾವು ಇಷ್ಟು ವರ್ಷ ಆಯ್ತು, ನಾವು ವಿಶ್ವಕ್ಕೆ ಯಾಕೆ ತಲುಪಿಸಿಲ್ಲ? ನಾವು ಅವಲೋಕನ ಮಾಡ್ಕೋಬೇಕು. ಯಾ ನಮ್ಮ ರೂಮಿನ ನಾವೇ ಕುಂತು ನಮ್ದು ವಿಶ್ವಮಾನ್ಯದ, ನಮ್ದು ಹಾಗದ, ನಮ್ದು ಹೀಗದ ಅಂತ ನಮ್ ನಾವೇ ಹೇಳ್ಕೊತಾ ಇದ್ದೀವಿ. ಇತ್ತೀಚೆಗೆ ಬಂದಂತಹ ಕೆಲವು ಪಂಥಗಳು, ನಾ ಯಾರ ಹೆಸರು ಹೇಳಿ ಬಯಸೋದಿಲ್ಲ, ಇತ್ತೀಚೆಗೆ ಬಂದಂತಹ ಕೆಲವು ಪಂಥಗಳು ಅವ್ರ ಹಿಂದೆ ಸಾವಿರ ಸಾವಿರ ಯುವಕರದ, ಸಾವಿರ ಸಾವಿರ ಯುವಕರ. ಅವ್ರ ಹೆಸರು ಹೇಳಿದ್ರೆ ತಪ್ಪಾಗಲ್ಲ. ಸದ್ಗುರು ಅಂತ ಇತ್ತೀಚೆಗೆ ನೋಡ್ತಾ ಇದ್ದೀವಿ, ಎಷ್ಟೋ ಯುವಕರದ. ಆಮೇಲೆ ಬೇರೆ ಬೇರೆ ರವಿಶಂಕರ್ ಗುರೂಜಿಯರ, ರಾಮದೇವ್ ಬಾಬಾರ, ಇವರೆಲ್ಲ ಇಡೀ ಯೂನಿವರ್ಸಲ್ ಆಗ್ಬಿಟ್ಟ. ನಮ್ಮದು ತತ್ವ ಇಷ್ಟು ಘನವಾದದ, ಇಷ್ಟು ತಾಕತ್ತದ, ಇಷ್ಟು ಶಕ್ತಿವಾನದ. ನಮ್ಮ ತತ್ವ ಯಾಕೆ ಹೋಗ ಯಾಕೆ ನಾವು ಮಾಡಿಲ್ಲ? ನಾವು ತಿಳ್ಕೊಬೇಕು, ನಾವು ಸ್ವಲ್ಪ ಇಲ್ಲಿ ಅವಲೋಕನ ಮಾಡ್ಕೋಬೇಕು. ಈ ತತ್ವ ಕೊಟ್ಟಿದ್ದು ಸುಮ್ಮನೆ ಇದು ಹೆಂಗ್ ಕೊಟ್ಟಾರ ಶರಣರು ಅಂದ್ರೆ, ತಮ್ಮ ರಕ್ತ ಕೊಟ್ಟಾರ, ತಮ್ಮ ಪ್ರಾಣ ಕೊಟ್ಟಾರ, ತಮ್ಮ ಪ್ರಾಣ ಕೊಟ್ಟಾರ. ಅವ್ರ ವಚನ ಸಾಹಿತ್ಯವನ್ನ ಉಳಿಸ್ಲಿಕ್ಕೆ, ಈ ಸಾಹಿತ್ಯ ಮುಳುಗಬಾರ್ದು ಅಂತ ಉಳಿಸ್ಲಿಕ್ಕೆ ನಮಗ ಅವ್ರ ಪ್ರಾಣ ಕೊಟ್ಟು ನಮಗ ಉಳಿಸಿ ಹೋಗ್ಯಾರ.
ಅವರು ಸಾಮಾನ್ಯ ಅಲ್ಲ. ತ್ರಿಪುರ ಎಲ್ಲಿ ಬಂತಲ್ಲಿ ಶರಣರಿಗೆ ಕಲ್ಯಾಣ ಕ್ರಾಂತಿ ಅಂತ ಹೇಳ್ತೀವಿ ನಾವು. ಆದ್ರೆ ಇದು ನಿಜವಾದ ಕಲ್ಯಾಣ ಕ್ರಾಂತಿ ಅಲ್ಲ, ಕಲ್ಯಾಣದಲ್ಲಿ ಆದಂತ ಹತ್ಯಾಕಾಂಡ ಅದು. ಅದು ಹತ್ಯಾಕಾಂಡ. ಎಲ್ಲಿ ಬೇಕಾದಲ್ಲಿ ಶರಣರು ಕೊಲೆ, ಎಲ್ಲಿ ಬೇಕಾದಲ್ಲಿ ಶರಣರು ಚ- ಚೆಂಡಾಡಿದ್ರು, ವಚನ ಸಾಹಿತ್ಯ ಸುಟ್ರು. ಅಷ್ಟೇ ಅಲ್ಲ, ತ್ರಿಪುರಾಂತಿ ಕೆರೆ ನೀರೆಲ್ಲ ರಕ್ತಮಯ ಆಗಿತ್ತು. ಇಂಥ ತತ್ವ ಇಷ್ಟೆಲ್ಲ ಮಾಡಿ ನಮಗೆ ಉಳಿಸಿ ಹೋಗ್ಯಾರ. ಅದು ಹೆಂಗೆ ಈಗಾಗಲೇ ನಮ್ಮ ಶಾಸಕರು ಹೇಳಿದ್ರಲ್ಲ, ನಾಗ ಹಿರೋಸಿಮಾ ಮತ್ತು ನಾಗಸಾಕಿ ಮೇಲೆ ಬಾಂಬ್ ಹಾಕಿದ್ರೆ ಪೂರ ನಿರ್ನಾಮ ಆಯ್ತು ಅಂತ. ಹಂಗೆ ಕೆಲವು ಪುರೋಹಿತ ಶಾಹಿಗಳು ನಮ್ಮ ಇದಿನ್ನು ಮುಂದಿದು ಚಿಗುರಬಾರದು ಅಂತ ತಿಳ್ಕೊಂಡು ಆ ಕಾರ್ಯ ಮಾಡಿದ್ರು. ಆದ್ರೂ ಅದು ಕೋಮಾ ಸ್ಥಿತಿಯಲ್ಲಿ ಇಟ್ಕೊಂಡು ಮುಂದೆ ಕೆಲವರು ಅದಕ್ಕಿಟ್ಟು ಜಪಾನಿನ ಇನ್ನೂ ಆಗಿಲ್ಲ ನಮ್ದು. ಹೆಂಗ ಹಿರೋಸಿಮಾ ಏನು ಬೆಳೆದಂತ ವಿಜ್ಞಾನಿಗಳು ಭವಿಷ್ಯ ನುಡಿದ್ರು ಅವರ ಪ್ರಯತ್ನ, ಅವರ ಪರಿಶ್ರಮದಿಂದ ಇವತ್ತು ಜಗತ್ತಿನಲ್ಲೇ ತಲೆ ಎತ್ತಿ ಜಪಾನಿಗರು ನಿಂತಾರಂತೇನು ಹೇಳಿದ್ರಲ್ಲ, ಅದೇ ರೀತಿ ಅವ್ರ ತ್ಯಾಗ, ಅವ್ರ ರಕ್ತ ಹುಸಿ ಹೋಗಬಾರ್ದಂದ್ರೆ ನಾವೆಲ್ಲ ಅವ್ರ ವಾರಸ್ದಾರರು, ನಾವೆಲ್ಲ ಅವ್ರ ಅನುಯಾಯಿಗಳು. ನಾವೆಲ್ಲ ಹೆಂಗೆ ಎದ್ದು ನಿಂದಿರ್ಬೇಕಂದ್ರೆ, ಆ ಜಪಾನ್ ಹೆಂಗೆ ಜಗತ್ ಎದ್ದು ನಿಂತದಲ್ಲ, ನಾವು ಈ ಬಸವ ತತ್ವವನ್ನ ಜಗತ್ತಿನಲ್ಲಿ ಮೆರೆಸಲಿಕ್ಕೆ ಎದ್ದು ನಿಂದಿರ್ಬೇಕು, ಎದ್ದು ನಿಂದಿರ್ಬೇಕು. ಆ ಕಾರ್ಯ ನಾವು ಮಾಡ್ಬೇಕಾಗ್ಯದ, ಆ ಕಾರ್ಯ ನಾವು ಮಾಡ್ಬೇಕಾಗ್ಯದ. ಯಾಕಂದ್ರೆ ನಮ್ಮ ಪರಿಸ್ಥಿತಿ ಹೆಂಗಾಗ್ಯದಂದ್ರೆ, ಈ ಒಂದು ಒಕ್ಕಲಿಗ ಒಳ್ಳೆ ಕಸ್ತೂರಿ ತಗೊಂಡು ಹೋದ್ನಂತ, ಬಹಳ ಪ್ಯೂವರ್ ಕಸ್ತೂರಿ, ಪ್ಯೂವರ್ ಪ್ಯೂವರ್ ಕಸ್ತೂರಿ. ಒಂದು ಗಡಿಗೆ ಕುಂಬಾರ ಮನೆಯಿಂದ ಒಂದು ಗಡಿಗೆ ತಗೊಂಡ, ಆ ಗಡಿಗೆದಾಗ ಕಸ್ತೂರಿ ಇಟ್ಟುಕೊಂಡು ಮಾರ್ಲಾಕ್ ಕುಂತ. ಈ ಸಿಟಿದಾಗ ಒಬ್ಬ ಮನುಷ್ಯ ಬಂದ, ಅವ ಡೂಪ್ಲಿಕೇಟ್ ಕಸ್ತೂರಿ ತಂದ. ಡೂಪ್ಲಿಕೇಟ್ ಕಸ್ತೂರಿ ತಂದು ಚಂದ ಗ್ಲಾಸ್ ಅಲ್ಮರ, ಮಿಣಿ ಮಿಣಿ ಮಿಂಚಂತ ಬಟ್ಟಿ, ಅದ್ರಾಗ ಬೆಳ್ಳಿ ಡಬ್ಬಿ, ಮಿಣಿ ಮಿಣಿ ಮಿಂಚಂತ ಅದು ಬಾಕ್ಸು, ಅದರಲ್ಲಿ ಪ್ಯೂರ್ ಕಸ್ತೂರಿ ನೋಡಪ್ಪ ಅಂದ. ಬಜಾರ್ದಾಗ ಇಟ್ಕೊಂಡು ಕುಂತಾರ ನೂರಾರು ಜನ ಅಲ್ಲೇ ಎಲ್ಲರೂ. ಇವನ್ ಗಡಿಗಿನ ಪ್ಯೂರ್ ಕಸ್ತೂರಿ ಯಾರಿಗೆ ಕೇಳಾಕ ಸಮಯನೇ ಇಲ್ಲ, ನೋ ಯಾರು ಕೇಳವಲ್ರಿ. ನಮ್ಮ ಬಸವ ತತ್ವದ ಪರಿಸ್ಥಿತಿ ಹಂಗಾಗ್ಯಾದ. ನಾವು ಗಡಿಗೆಗ ಕಸ್ತೂರಿ ಇಟ್ಕೊಂಡು ಕುಂತಂಗ ನಮ್ಮ ಪರಿಸ್ಥಿತಿ ಹೇಗ್ಯದ. ಅದಕ್ಕೆ ನಾವು ಇಂದಿನ ಯುವಕರಿಗೆ ಯಾವ ರೀತಿ ಆಕರ್ಷಣೆ ಮಾಡಬೇಕು, ಇಂದಿನ ಸಮಾಜಕ್ಕೆ ಯಾವ ರೀತಿ ಆಕರ್ಷಣೆ ಮಾಡಬೇಕು, ಈ ಈ ಈ ತತ್ವವನ್ನ ಯಾವ ರೀತಿ ಬಳಸಿದ್ರೆ ಎಲ್ಲರೂ ಈ ಕಡೆ ನೋಡ್ತಾರೆ, ಇದನ್ನ ನಾವು ಚಿಂತನೆ ಮಾಡ್ಬೇಕಾಗ್ಯದ, ಇದನ್ನ ಆಲೋಚನೆ ಮಾಡ್ಬೇಕಾಗ್ಯದ.
ಒಂದು ಮಾತು ತಾವೆಲ್ಲ ನೆನ್ಪಿಟ್ಕೋಬೇಕು, ಯಾವ ರೀತಿ ನಾವು ಇದನ್ನ ಒಂದು ಒಂದು ಇದು ಇದಕ್ಕೊಂದು ನಾವು ನಮ್ಮಲ್ಲಿ ಏನೊಂದು ಕೆಟ್ಟ ಇದು ಅದಂದ್ರೆ, ನಾವು ಬರೀ ಲಿಮಿಟ್, ಅಲ್ಯಾಕ ಹೋದ್ರಿ ಇಲ್ಯಾಕ ಹೋದ್ರಿ. ನಾವು ಮೊದಲು ಪ್ರೀತಿ ಮಾಡೋದು ಕಲಿಬೇಕು. ಯಾರಲ್ಲಿ ಏನು ಒಳ್ಳೇದದ ಅದು ನಾವು ಬಳಸ್ಕೋಬೇಕು, ಅದು ನಾವು ಬಳಸ್ಕೋಬೇಕು. ಈಗ ಒಬ್ಬರಲ್ಲಿ ಒಂದು ಒಂದು ಕಲೆ ಇರ್ತದೆ, ಚಿತ್ರಕಲೆ ಇರ್ತದೆ, ಚಿತ್ರಕಲೆ ಇರ್ತದೆ. ಈಗ ಶ್ರೀದೇವಿ ಖಂಡಾಳ ಒಂದು ಮಾತನಾಡುವ ಕಲೆ ಇದೆ ಅವ್ರ ಮೇಲೆ. ಈಗ ಒಬ್ರು ಚಿತ್ರಕಲೆ ಇರ್ತದೆ, ಮತ್ತೊಬ್ಬರಲ್ಲಿ ಸೇವಾ ಭಾವನೆ ಇರ್ತದೆ, ಅವನಲ್ಲಿ ಕೆಲವು ದೋಷ ಇರ್ತಾವ, ಕೆಲವು ಇರ್ತಾವ. ಆದ್ರೆ ಆ ದೋಷ ನೋಡ್ಲಾರ್ದೆ ಒಂದು ಒಳ್ಳೆ ಗುಣ ನಮ್ಮ ಸಮಾಜಕ್ಕೆ ಬಳಸ್ಕೊಂಡ್ರೆ ನಮ್ಮ ತತ್ವ ಬೆಳೀತದೆ. ನಾವು ಏ ಅವ ಹಂಗ ಹಂಗನ ಅಲ್ಲೇಕ್ ಹೋಗಿ ಕುಂತ್ರಿ, ಇವ ಹಿಂಗನ ಅಲ್ಲೇಕ್ ಹೋಗಿ ಕುಂತ್ರಿ, ಬರೀ ಇದೇ ಮಾಡಿದ್ರೆ ನಾವು ನಾವು ಮುಂದೆ ಯಾವಾಗ ಬರ್ತೀವಿ? ಮುಂದೆ ಎಲ್ಲಿ ಎಲ್ಲಿ ಎಲ್ಲದ ನಾವು ಎಲ್ಲಿರ್ತೀವಿ? ನಮ್ಮಷ್ಟು ನಾವು ಬರೀ ಬಾವಿ ಕಪ್ಪಿಯಾಗೆ ಉಳಿದಿದ್ದೆವು ಎಂಟುನೂರು ವರ್ಷದಿಂದ. ಮತ್ತು ಇನ್ನೂ ಮುಂದೆ ಎಷ್ಟು ಹಂಗೆ ಉಳಿ ಅಂತ ಉಳಿಬೇಕೇನು ನಾವು? ಮೊದಲು ನಾವು ಪ್ರೀತಿ ಮಾಡೋದು ಕಲಿಬೇಕು. ಅವ ನಮ್ಮ ವೈರಿ ಇದ್ರು ಮೊದಲು ಬಸವಣ್ಣವ್ರು ಮಾಡಿದ್ದದೇ. ಅವ್ರು ಏನ್ ಹೇಳ್ತಾರೆ ಒಂದು ವಚನದಾಗ, ಬೈದವರೆಲ್ಲ ಬಂಧುಗಳೆಂಬೆ ಅಂತಾರ, ನಿಂದಿಸಿದವರೆಲ್ಲ ತಂದೆ ತಾಯಿಗಳೆಂಬೆ. ಮೈಯಲ್ಲಿ ಅದು ಅದೇನು ಹಾ ಎಡಗೈಲಿ ಮಾಂಸ ಇದ್ರೂ ಬಲಗೈಯಲ್ಲಿ ಮತ್ತದು ಇದ್ರೂ ಅವನನ್ನು ನಾನು ಅಸ್ಪೃಶ್ಯ ಅಂತಿರಲ್ಲ, ಮೊದಲು ಅವನಿಗೆ ಅಪ್ಕೋತೀನಿ ಅಂತಾರೆ. ಮೊದಲು ಅವನಿಗೆ ಅಪ್ಕೋತೀನಿ, ಅವನಿಗೆ ಸಂಘವೆಂಬೆ ಲಿಂಗವೆಂಬೆ ಅಂತ ಬಸವಣ್ಣನ ವಚನನೇ ಸಾಕ್ಷಿ ಅದ. ನಾವು ಮೊದಲ ಕೆಟ್ಟವು ಎಷ್ಟೇ ತಿಳಿಯಲ್ಲ, ಅವ ಏನಾರ ಗೊತ್ತಿಲ್ದಕ್ ಮಾಡ್ತಾನೆ, ಗೊತ್ತಿಲ್ದಕ್ ಮಾಡ್ತಾನೆ. ಆದ್ರೆ ಗೊತ್ತಿಲ್ದಕ್ ಮಾಡೋದು ನಾವಲ್ಲಿ ಹೋದ್ರೆ ಅವರನ್ನು ನಾವು ತಿದ್ದುವ ದೃಷ್ಟಿಯಿಂದ ಹೋಗ್ತೀವಿ ವಿನಃ ನಾವು ಅವರಿಗೆ ನಾವು ಅವ್ರ ಹಂಗೆ ಆಗ್ಲಕ್ಕೆ ಹೋಗಲ್ಲ. ಸಾಬೂನು ಹೋಗ್ತದಂದ್ರೆ ಅದು ಸ್ವಚ್ಛ ಮಾಡ್ಲಿಕ್ಕೆ ಹೋಗ್ತದೆ ಎಲ್ಲಿ ಹೋದ್ರೂ. ಅದಕ್ಕೆ ನಾವು ಮೊದಲ ಎಲ್ಲರನ್ನ ಪ್ರೀ ಬಸವಣ್ಣನ ತತ್ವನೇ ಎಲ್ಲಕ್ಕಿಂತ ಮೊದಲು ಪ್ರೀತಿ ಕಲಿಸ್ತದ. ಇವೆಲ್ಲರೂ ನೆನ್ಪಿಟ್ಕೋಬೇಕು, ಪ್ರೀತಿ ಕಲಿಸ್ತದ. ಪ್ರೀತಿನೇ ಎಲ್ಲಕ್ಕಿಂತ ದೊಡ್ಡ ಸಂಪತ್ತದ, ಪ್ರೀತಿನೇ ಎಲ್ಲಕ್ಕಿಂತದ. ನಾನು ಇತ್ತೀಚೆಗೆ ನಮ್ಮಲ್ಲಿ ನಮ್ಮ ಅಪ್ಪ ನಮ್ಮ ಸಸಿ ಸಲವಲ್ ಹೋಗ್ಯಾಳ್ರಿ, ನನ್ನ ಮಗ ಸೇರಲ್ ಹೊಂಟನ್ರಿ, ನನ್ನ ಮಗ ಅನ್ನ ಹಾಕಲ್ ಹೊಂಟನ್ರಿ ಭಾಳ ಜನ ಬರ್ತಾರೆ. ನಾವು ಗುರುಕುಲದಾಗೆಲ್ಲ ಇಟ್ಕೋತೀವಿ ಬಂದವರಿಗೆಲ್ಲ. ಆ ಅಂತ ಅವ್ರದೇ ಒಂದು ಪ್ರತ್ಯೇಕ ಮಾಡಬೇಕು ಅಂತ ತಿಳ್ಕೊಂಡು ಒಂದು ವೃದ್ಧಾಶ್ರಮ ನೋಡ್ಲಕ್ಕಂತ ಹೋಗಿದ್ದಾನ ಬೆಂಗಳೂರು ಕಡೆ. ಇಪ್ಪತ್ತೈದು ಕೋಣೆಗಳಿತ್ತು ಲೈನ್ ಸರಿ.
ಒಂದು ಡೈನಿಂಗ್ ಹಾಲು, ಕಿಚನ್ನು, ಪ್ರತಿಯೊಂದು ರೂಮಿನಾಗ ಎರಡು ಮಂಚ, ಸ್ವಚ್ಛ ಬೆಡ್ಶೀಟ್ ಇತ್ತು. ಆಮೇಲೆ ಫ್ಯಾನು, ಮತ್ತು ಅವ್ರಿಗೆ ಮನಸ್ಸು ಬರ್ಲೋ ತಿನ್ಲಕ್ ಖಾರ ಬಿಸ್ಕಿಟ್ಟು, ಚಾಕ್ಲೇಟು, ಯಾಕಂದ್ರೆ ವಯಸ್ಸಾದವ್ರು ಇರ್ತಾರೆ ನೋಡಿ, ಚಾಕ್ಲೇಟು, ಖಾರ ಬಿಸ್ಕಿಟ್ಟು, ಬಿಸಿ ಬಿಸಿ ಊಟ, ಬಿಸಿ ಬಿಸಿ ಚಹಾ, ನಾಷ್ಟ ಎಲ್ಲನೂ ಅಚ್ಚುಕಟ್ಟು ವ್ಯವಸ್ಥೆ ಇತ್ತು. ಎಷ್ಟು ಚಂದ ಇಟ್ಟಾರಲ್ಲಪ್ಪ, ಉಚಿತ ಉಚಿತ ಇತ್ತದು, ಮತ್ತು ಪೇಮೆಂಟ್ ಅಲ್ಲ. ಎಷ್ಟು ಚಲೋ ಇಟ್ಟಾರ ನಂಗೆ ಭಾಳ ಖುಷಿ ಆಯಿತು. ಎಲ್ಲ ನೋಡ್ದ, ಎಲ್ಲ ಕಡೆ ಕ್ಲೀನು ನೋಡ್ಕೋತ ಬಂದ. ಒಬ್ಬ ಮುದುಕಿ ಮುದುಕಿ ಹಣ್ಣಣ್ಣಾದ ಮುದುಕಿ ಇದ್ದಳು. ಆ ಮುದುಕಿ ಆ ಪಲಂಗ್ ಮೇಲೆ ಕುಂತಿಳು. ನಾ ಹೋಗಿ ಮಾತಾಡಿದ, ಅಲ್ಲೊಂದು ಕುರ್ಚಿ ಖಾಲಿ ಇತ್ತು. ನಾ ಕುರ್ಚಿ ಮೇಲೆ ಕುಂತ ಆಕಿನ ಕೈ ಮೇಲೆ ಕೈ ಹಿಡ್ಕೊಂಡು, ಅಜ್ಜಿ ಆರಾಮಿದ್ದೇನು? ಆರಾಮಿದ್ದಯಪ್ಪ, ಆರಾಮಿದ್ದ. ಯಾವ ಊರು ನಮ್ಮಪ್ಪ ಅಂದಳು. ನಮ್ದು ಬಸವ ಕಲ್ಯಾಣ ಕಡೆ ಅದರಿ ಅವರೇ ಅಂತ ಹೇಳ್ದ, ಅಜ್ಜಿ ಅಂತ ಹೇಳ್ದ. ಆಕಿ ಆಕಿ ಅಂದಳು, ಎಲ್ಲ ಆರಾಮದಲ್ಲ, ಎಷ್ಟು ಚಂದ ಅದ ಅಜ್ಜಿ, ಮನ್ಯಾಗ ನಿನ್ನ ಮಕ್ಕಳು ಮೊಮ್ಮಕ್ಕಳು ಇಟ್ಟು ಮಾಡ್ತಿದ್ರು ಇಲ್ಲೋ, ಎಷ್ಟು ಚಂದ ಮಾಡ್ಲತ್ತಾರಲ್ಲ. ಹೌದಪ್ಪ, ಭಾಳ ಚಂದ ಮಾಡ್ಲತ್ತಾರ, ಭಾಳ ಚಂದ ಮಾಡ್ಲತ್ತಾರ, ಭಾಳ ಚಂದ ಮಾಡ್ಲತ್ತಾರ ಅಲ್ಲತ್ತಾರ. ಕಣ್ಣಾಗ ನೀರು ಗಳ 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 ಬರ್ಲತ್ತಾರ. ನಂಗೆ ಆಶ್ಚರ್ಯ ಆಯ್ತು. ನಾ ಗಾಬರಿ, ಮತ್ತೆ ಅಜ್ಜಿ ಅಳ್ಳತ್ತಿದ್ಯಾಕ? ಚಲೋ ಅದೊಂದು ಖುಷಿ ಕೊಡ್ಬೇಕಲ್ಲ, ನಿಂಗೆ ಏನೋ ಒಳಗೆ ತ್ರಾಸ ಕೊಡಂಗೆ ಕಾಣಿಸ್ತಾರ. ನೀ ಖರೆ ಹೇಳು, ನಾ ಯಾರಿಗೆ ಹೇಳಲ್ಲ, ನಿನ್ನ ಹೆಸರು ಹೇಳಲ್ಲ, ನೀ ಖರೆ ಹೇಳು, ಒಳಗೆ ತ್ರಾಸ ಇಲ್ಲ. ಇಲ್ಲಪ್ಪ, ಇಲ್ಲಿ ಯಾರು ತ್ರಾಸ ಕೊಡಲ್ಲ, ಏನು ಕೇಳಿದ್ದು ಕೊಡ್ತಾರ, ಏನು ಕೇಳಿದ್ದು ಕೊಡ್ತಾರ, ಎಲ್ಲ ಮುಕ್ತದ ನೋಡಿ, ಇಲ್ಲೆಲ್ಲ ಏಟ್ ತಿಲ್ಲಕ್ಕೆ ಇಟ್ಟಾರ, ಯಾವುದು ಕಡಿಮೆ ಇಲ್ಲಪ್ಪ. ಮತ್ತು ಅಳು ಯಾಕೆ ಹೊಂಟದ ಹೇಳು ಅಂದ. ನೀ ಹೇಳಸ್ತನ ಹೋಗಲ್ಲಂಗೆಲೆ ಅಂತಂದ. ಅಲ್ಲೇ ಕುಂತ ಆಕೆ ಅಂದಳು, ಅಪ್ಪ ಎಲ್ಲ ಚಲೋ ಅದ, ಪ್ರೀತಿ ಇಲ್ಲ, ಪ್ರೀತಿ ಇಲ್ಲ, ಪ್ರೀತಿ ಇಲ್ಲ. ಮನುಷ್ಯ ಬಯಸೋದು ಲಕ್ಸರಿ ಲೈಫ್ ಅಲ್ಲ. ಮನ್ಯಾಗ ರೊಟ್ಟಿ ಚಟ್ನಿ ಕೊಟ್ರು ಮಗನ ಪ್ರೀತಿ ಮನುಷ್ಯ ಬಯಸ್ತಾನ ಅನ್ನೋದು ನಾವು ನೆನಪಿಟ್ಕೋಬೇಕು. ಮನುಷ್ಯ ಮನ್ಯಾಗ ರೊಟ್ಟಿ ಚಟ್ನಿ ಕೊಟ್ಟರು ಮಗನ ಪ್ರೀತಿ ಬಯಸ್ತಾನೆ. ಅಂತ ಪ್ರೀತಿ ಹೃದಯ ನಮ್ದಾಗ್ಬೇಕು. ಬಸವ ತತ್ವನೇ ಇವರು. ಈಗ ಒಬ್ಬ ಲಿಂಗಾಯತ್ ಕುಟುಂಬ ತಿಳಿಲಾರ್ದಕ್ಕೆ ಯಜ್ಞ ಮಾಡ್ತಾನೆ, ಹೋಮ ಮಾಡ್ತಾನೆ. ನಾವು ಹೋಗಿ ಒಂದ್ಸಲ ಪ್ರೀತಿಯಿಂದ ಹೋಗಿ ಅವನ್ ಅವನ ಇದು ಗಳಿಸ್ಕೋಬೇಕು, ಪ್ರೀತಿ ಗಳಿಸ್ಕೋಬೇಕು. ಆಮೇಲೆ ಹೋಗಿ ಇದು ಮಾಡಿ ಆ ಅವ್ನ ಪ್ರೀತಿ ಗಳಿಸ್ಕೊಂಡೇವಂದ್ರೆ ಆಮೇಲೆ ಮಾಡಬೇಡ ಅಂದ್ರೆ ಮಾಡಂಗಿಲ್ಲವ. ಅದು ಸುಧಾರಣೆ ಆಗ್ತದದು, ಸುಧಾರಣೆ ಆಗ್ತದೆ. ಅದಕ್ಕೆ ನಾವೆಲ್ಲರೂ ನೆನ್ಪಿಟ್ಕೋಬೇಕು, ನಮ್ಮ ಲಿಂಗಾಯತ ಸಮಾಜ ಅಷ್ಟೇ ಅಲ್ಲ, ಎಲ್ಲರಲ್ಲಿ ಏನೇನು ಒಳ್ಳೆ ಗುಣ ಅದ, ಆ ಎಲ್ಲ ಒಳ್ಳೆ ಗುಣಗಳು ಬಸವ ತತ್ವಕ್ಕಾಗಿ ನಾವು ಬಳಸ್ಕೊಂಡೇವಂದ್ರ ಈ ತತ್ವ ಜಗದಗಲ ಆಗ್ತದ, ಮುಗಿಲಗಲ ಆಗ್ತದ.
ಅದಕ್ಕೆ ಬಂಧುಗಳೇ, ಅಂಥ ವಿಶಾಲವಾದ ತತ್ವ, ಯಾಕಂದ್ರೆ ತ್ಯಾಗ ಬಲಿದಾನ ಮಾಡಿ ಮೇಲೆ ನಿಂತಿರುವಂಥ ಧರ್ಮ ಇದು. ಲಿಂಗಾಯತ ಧರ್ಮ ತ್ಯಾಗ ಬಲಿದಾನ ಮೇಲೆ ನಿಂತಿರುವಂಥ ಧರ್ಮ. ನಾವು ಮತ್ತೊಮ್ಮೆ ಎದ್ದು ಕೂಡ್ಬೇಕು, ಜಪಾನಿನವ್ರಂಗೆ ಹೇಳ್ಬೇಕು ಹೇಳ್ಬೇಕು, ಆ ಹಂಗೆ ಮತ್ತೊಮ್ಮೆ ಹೇಳ್ಬೇಕು ಅನ್ನುವಂಥದ್ದೇ ಈಗ ಬಸವ ಭಾರತ ಉತ್ಸವ. ಬಸವ ಭಾರತ ಉತ್ಸವ ಎರಡು ಸಾವಿರ ಇಪ್ಪತ್ತೇಳು ಡಿಸೆಂಬರ್ದಲ್ಲಿ ನಡೆ ನಡೀತಾ ಇದೆ. ಅದಕ್ಕೆ ನೀವೆಲ್ಲರೂ ಅದಕ್ಕೆ ಅದು ಅದು ಹೆಂಗಿರ್ತದಂದ್ರೆ, ಮೊನ್ನೆ ಮೊನ್ನೆ ಭಾರತೀಯ ಸಂಸ್ಕೃತಿ ಉತ್ಸವ ಐತಲ್ಲ, ಅದ್ರ ಎರಡು ಪಟ್ಟು ಈ ಬಸವ ಭಾರತ ಉತ್ಸವ ಇರ್ತದೆ. ಅದ್ರ ಎರಡು ಪಟ್ಟು ಬಸವ ಭಾರತ ಉತ್ಸವ ಇರ್ತದೆ. ಹಾಗೆ ನಾವೆಲ್ಲ ತೋರಿಸ್ಬೇಕು ಜಗತ್ತಿಗೆ, ನಮ್ದು ಹಿಂಗದ ಅಂತ ತೋರಿಸ್ಬೇಕು. ನಾವು ಎಂದು ತೋರಿಸ್ಬೇಕು ಹೇಳಿ? ಅವಕಾಶ ಬಂದಾಗ ನಾವು ಅದನ್ನ ಅವಕಾಶ ಕಳ್ಕೊಳ್ಳಾರ್ದೆ ನಾವು ಅದಕ್ಕೆ ದುಡಿದೀವಿ ಅಂದ್ರೆ ನಾವು ತೋರಿಸಿದಂಗೆ ಆಗ್ತದೆ. ಅವಕಾಶ ನದಿ ನೀರು ಹರಿದು ಹೋಗ್ತದೆ ಅಂದ್ರೆ ಬಳಸ್ಕೊಳ್ಳಿಲ್ಲ ಅಂದ್ರೆ ಅದು ವ್ಯರ್ಥವಾಗಿ ಹೋಗ್ತದೆ. ಹಾಗೆ ಅವಕಾಶ ತಪ್ಪಿಸ್ಕೋಬಾರ್ದು. ಅದಕ್ಕೆ ನಾವೆಲ್ಲ ಒಕ್ಕಟ್ಟುಗೂಡಿ ಎಲ್ಲ ಪೂಜ್ಯರು, ಎಲ್ಲ ಭಕ್ತರು ಎಲ್ಲರೂ ಸೇರಿ ಆ ಬಸವ ಭಾರತ ಉತ್ಸವ ನಾವು ಯಶಸ್ವಿ ಮಾಡಬೇಕು ಅನ್ನುವಂಥ ಪ್ರತಿಜ್ಞೆ, ಆ ಕಂಕಣ ಬದ್ಧರಾಗಬೇಕು. ನಾವು ನಾವು ಮನಸ್ಸಿನಲ್ಲಿ ಸಂಕಲ್ಪ ಮಾಡಬೇಕು. ಇದನ್ನ ಒಂದು ಅವಕಾಶದ ಇಡೀ ಭಾರತಕ್ಕ ಬಸವ ಭಾರತ ಉತ್ಸವ ಹೆಂಗಿರ್ತದಂತ ಅಲ್ಲಿಕ್ಕಿ ಮತ್ತ ಪ್ರಧಾನಮಂತ್ರಿನೇ ಬಂದು ನೋಡ್ಬೇಕಿಲ್ಲ. ಹಂಗ ನಾವು ಮಾಡಬೇಕು, ಹಂಗ ನಾವು ಮಾಡಬೇಕು. ಅದಕ್ಕೆ ಎರಡು ಸಾವಿರ ಇಪ್ಪತ್ತೇಳು ಎರಡು ಸಾವಿರ ಇಪ್ಪತ್ತೇಳನೇ ಇಸ್ವಿದಾಗ ಇನ್ನ ಇನ್ನ ಈಗ ಎರಡು ಸಾವಿರ ಇಪ್ಪತ್ತೈದು ಇರ್ತೀವಿ, ಇನ್ನ ಎರಡು ಎರಡೂವರೆ ವರ್ಷ ಅದ ತಯಾರಿ ಭಾಳ ಚಂದಾಗಿ ನಾವು ಮಾಡ್ಬೇಕು. ಈಗಲಿಂದಲೇ ವಾತಾವರಣ ನಿರ್ಮಾಣ ಮಾಡ್ಬೇಕು. ನಾವು ವಾತಾವರಣ ನಿರ್ಮಾಣ ಮಾಡ್ಬೇಕು. ನಮ್ಮ ಮನೆ ಅಕ್ಕನ ಮದಿ, ತಂಗಿ ಮದಿ ಇದ್ರೆ ಹೆಂಗೆ ನಾವು ಹಗಲು ರಾತ್ರಿ ದುಡಿದ್ರು ನಮಗೆ ಕಣ್ಣಿಗೆ ನಿದ್ದೆ ಬರಲ್ಲ. ದುಡಿದ್ರೆ ಮೊನ್ನೆ ಅಕ್ಕವ್ರು ವಿಜಯೋತ್ಸವ ಮಾಡಿದ್ರು, ರಾತ್ರಿನೂ ನಿದ್ರೆ ಮಾಡಿಲ್ಲ, ಹಗಲು ಮಾಡಿಲ್ಲ. ಹಂಗೆ ಈ ಬಸವ ಭಾರತೋತ್ಸವಕ್ಕೂ ದುಡಿಬೇಕು ಅಕ್ಕವ್ರೆ ನೀವು. ನಾವು ಎಲ್ಲರೂ ಎಲ್ಲರಿಗೂ ಹೇಳ್ತಿದ್ದೆ, ನಾನು ಎಲ್ಲರಿಗೂ ಹೇಳ್ತಿದ್ದೆ, ಎಲ್ಲರೂ ದುಡಿಬೇಕು. ಹಾ, ಇನ್ನೊಂದು ಖುಷಿ ಏನಂತಂದ್ರೆ, ಇಲ್ಲಿ ಬೀದರ್ ಜಿಲ್ಲೆಯಲ್ಲಿ ಒಂದು ಕೆಲವೇ ಕೆಲವೇ ನಾವು ಅಕ್ಕವರು ಉಲ್ಸುರಪ್ಪ ಇಂಥ ಬೇರೆ ಮನೆ ಎಣಸಷ್ಟು ಬಸವ ತತ್ವಕ್ಕ ದುಡಿಯೋರಿದ್ದೀವಿ. ಆದ್ರೆ ಈಗ ಬ ಈಗ ಬಸವ ಕಲ್ಯಾಣಕ್ಕೆ ಬಂದು ಕಾಯಕ ಉತ್ಸವ ನಮಗೆ ಮಾಡಕ್ಕೆ ಭೀಮ ಬಲ ಬಂದಂಗ. ಇದಕ್ಕೆ ಆ ಬಲ ಈ ಬಲ ಅಂಬಲೇನು, ಭೀಮ ಬಲ ಅಂತೀವಿ. ಯಾಕಂದ್ರೆ ಹಾ, ಅದಕ್ಕೆ ಈಗ ಈಗ ಅವ್ರ ಹೈಕಮಾಂಡ್ ಅವರಿಗೆ ಮಾಡ್ತೀವಿ ನಾವು. ಈ ಬ ಹಾ ಬಸವ ಬಸವ ಭಾರತ್ ಉತ್ಸವದ ಅಷ್ಟೇ ಅಲ್ಲ, ಇಡೀ ಬಸವ ತತ್ವದ ನಿಮಗೆ ಪಟ್ಟ ಕಟ್ತೀವಿ. ಈ ಬಸವ ತತ್ವದವರೇ ನೀವು ಆಗ್ಬೇಕು. ಹಾ ಹಾ ಯಾಕಂದ್ರೆ ಅದೇ ಹರ ಹರ ಅಂತ ಹೇಳ್ತಿದ್ದೇವಲ್ಲ ನಾವು, ಇಲ್ಲದ ನಾ ಇಲ್ಸಪ್ಪೆಲ್ಲ ಈ ಕಡೆ ಬಂದು ಬಾಲ ಆಟ ತಟ್ಟಾರ. ಅಪ್ಪರಿ ಮನಸ್ಸಿಟ್ಟು ಕ್ಷಮಿಸ್ಬೇಕು. ಆ ಅಂದ್ರೆ ಆ ಅದಕ್ಕೆ ಅವ್ರು ಏನೇ ಆಗಲಿ ಮಂದಿ ಜನರಿಗೆ ಆ ಒಂದು ಮಾತು ಒಂದು ಮಾತು ಒಂದು ಮಾತು ಹೇಳಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಆದ್ರೆ ಅವ್ರ ಹೃದಯ ತುಂಬ ಮಾತ್ರ ಬಸವಣ್ಣ ಅದಾನ ಅಂತ ನನಗೆ ಆತ್ಮವಿಶ್ವಾಸ ಅದ, ನಮಗ ನೂರಕ್ಕೆ ನೂರು ಭರವಸೆ ಅದ. ಹೀಗಾಗಿ ನಾವೆಲ್ಲ ಅಂದ್ರೆ ನಮ್ಗೆ ಒಂದು ಹೆಚ್ಚು ನಾವು ಉಂಟವರೆಲ್ಲ ಇದ್ರ ಧುಮುಕಿದೇವು ಅಂದ್ರೆ ಇನ್ನೂ ನಮ್ಮ ಬಸವಣ್ಣನ ತತ್ವ ಹೆಚ್ಚು ವೇಗವಾಗಿ, ಈಗ ಮೋದಿ ಹೆಂಗ ಬುಲೆಟ್ ರೈಲ್ ತೆಗೆದನಲ್ಲ ಹಂಗ ಇದು ಬುಲೆಟ್ ಹಂಗ ಓಡ್ತದೆ ಎಲ್ಲ ಕಡೆ, ಎಲ್ಲ ಕಡೆ ಮುಂದೆ ಓಡ್ತದೆ. ಆ ರೀತಿಯಾಗಿ ಆಗಬೇಕು ಅಂತ ತಿಳ್ಕೊಂಡು ಅಂತ ಅದು ಅದು ನಡೆಸಂತ ತಾಕತ್ತನ್ನು ಹಾರ್ಕೊಳ್ತದ. ಈಗಾಗಲೇ ತುಳಸಿರಪ್ಪ ಹೇಳಿದ್ರು, ನಾನು ನಿನ್ನೆ ಹೇಳಿದೆ, ಈ ಈ ಭಾಗದಲ್ಲಿ ಅಷ್ಟೇ ಅಲ್ಲ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಆ ಹೆಚ್ಚು ಕಡಿಮೆ ಕರ್ನಾಟಕದಲ್ಲಿ ಅಂದ್ರೆ ತಪ್ಪಾಗಲ್ಲ, ಕರ್ನಾಟಕದಲ್ಲಿ ಕಲಾವಿದರಿಗೆ, ಸಂಗೀತಗಾರರಿಗೆ, ಸಾಹಿತಿಗಳಿಗೆ ಪ್ರೋತ್ಸಾಹ, ಬಹುಮಾನ, ಉಂಗುರು ಇಡಂತ ಏಕೈಕ ಮಠ ಕೊಡಗೈ ಮಠ ಅಂದ್ರೆ ಅದು ಹಾರಕೂಡ ಮಠ. ಅದರಲ್ಲಿ ಎರಡು ಮಾತೇ ಇಲ್ಲ. ಅಂತ ಪರಮ ಪೂಜ್ಯರು ಈ ಬಸವ ತತ್ವದ ಧ್ವಜ ಹಿಡಿದು ಕಲ್ಯಾಣದಲ್ಲಿ ಬಂದು ನೆಲೆಸ್ಯಾರಲ್ಲ, ಆ ಕಲ್ಯಾಣದಲ್ಲಿ ಬಂದು ನೆಲೆಸಿದ್ದೇ ಒಂದು ನಮ್ಮ ಖುಷಿ, ಒಂದು ಆನಂದ, ಒಂದು ಹೆಮ್ಮೆ, ಒಂದು ಖುಷಿ ಅದ. ಅಂಥ ಪರಮ ಪೂಜ್ಯರ ನೇತೃತ್ವದಲ್ಲಿ ಒಳ್ಳೆ ಕಾರ್ಯಕ್ರಮಗಳು ನಡೀಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತ ನಾವು ನೀವು ಸೇರಿ ಬಸವರಥ ಎಳಿಬೇಕು, ಅದು ಜಗತ್ತಿನ ತುಂಬ ಹೋಗಬೇಕು. ಸಿದ್ದಯ್ಯ ಪುರಾಣಿಕರು ಒಂದ್ ಕಡೆ ಹೇಳ್ತಾರೆ, ಅವಾಗ ಅವಾಗ ನಾ ಹೇಳ್ತಿರ್ತೀನಿ, ಬಸವನ ಬೆಳಕೆ ಎಲ್ಲಾಡಿ ಬಂದೆ, ಕನ್ನಡ ನೆಲದಲ್ಲಿ ಸುಳಿದಾಡಿ ಬಂದೆ, ಬಸವನ ಬೆಳಕೆ ಎಲ್ಲಾಡಿ ಬಂದೆ, ಭಾರತವೆಲ್ಲ ಸುತ್ತಾಡಿ ಬಂದೆ, ಬಸವನ ಬೆಳಕೆ ಬಸವನ ಬೆಳಕೆ ಎಲ್ಲಿಗೆ ಮುಂದೆ, ಬಸವನ ಬೆಳಕೆ ಎಲ್ಲಿಗೆ ಮುಂದೆ, ವಿಶ್ವವೆಲ್ಲವೂ ನನ್ನದೇ ಎಂದೇ, ವಿಶ್ವವೆಲ್ಲವೂ ನನ್ನದೇ ಎಂದೇ ಅಂತ ಏನ್ ಹೇಳ್ಯಾರಲ್ಲ, ಆ ಆ ಆ ವಾಣಿ ಸತ್ಯ ಆಗಲಿ. ಆ ಒಬ್ಬ ಕವಿ ಹಾಡ್ತಾನೆ, ಶರಣಯ್ಯ ಮಹಾಗಾಂವ್ ಅಂತೇಳಿ ಕಲಬುರಗಿದ ಬಸವ ಭೂಮಿ ಮತ್ತೆ ಬಸವ ಭೂಮಿ ಮತ್ತೆ ಬಸವಾದಿ ಪ್ರಮಥರಿಂ ವೈಭವದಿ ಬೆಳಗಬೇಕೋ, ಬಿಸಿ ರಕ್ತ ತರುಣರನ್ನು ಹುರಿದುಂಬಿಸಲ್ಕೆಂದು ರಣಭೇರಿ ಮೊಳಗಬೇಕೋ, ತತ್ವದ ರಣಭೇರಿ ಮೊಳಗಬೇಕೋ ಅಂತ ಬಹಳ ಚಂದ ಹಾಡ್ತಾರ. ಆ ಕಾಲ ಬೇಗ ಬರಲಿ, ಆ ಸಮಯ ಬೇಗ ಬರಲಿ, ನಾವೆಲ್ಲರೂ ಬಸವ ರಥ ಹಿಡಿಯೋಣ. ಹಾರ್ಕೂಡ್ರ ಜಾತ್ರೆದಾಗ ಹೆಂಗೆ ಹಾರ್ಕೂಡ್ ರಥ ಓಡ್ತದಲ್ಲ, ಹಾಗೆ ಈಗ ಹಾರ್ಕೂಡ್ ರಥನೇ ಬಸವ ರಥ ಹಿಡ್ಲಿಕ್ಕೆ ಕಲ್ಯಾಣಕ್ಕೆ ಬಂದಾರಲ್ಲ, ಅದು ನಮ್ಮೆಲ್ಲರಿಗೆ ಹಿಗ್ಗು, ಸಂತೋಷ, ಆನಂದ ಆಗ್ಯದ ಅಂತ ತಿಳ್ಕೊಂಡು ಹೇಳಿ ಮತ್ತೊಮ್ಮೆ ಈ ಕಾಲ ಬೇಗ ಬರಲಿ, ಬಸವ ಭಾರತ ಉತ್ಸವ ನಾವು ನೀವು ಸೇರಿ ಯಶಸ್ವಿ ಮಾಡೋಣ ಅನ್ನೋ ಮಾತನ್ನು ತಿಳಿಸಿ ಮತ್ತೊಮ್ಮೆ ಎಲ್ಲರಿಗೂ ಶರಣಾರ್ಥಿಯನ್ನು ಅರ್ಪಿಸಿ ಪರಮ ಪೂಜ್ಯರ ಶ್ರೀಪಾದಕ್ಕೆ ಅವರ ಅವರ ದಾಸೋಹ, ಅವರ ಪ್ರೀತಿ, ಅವರ ಹೃದಯಕ್ಕೆ ಇರುವಂಥ ಅಂತಃಕರಣ, ಅವರ ದಯ ಬಹಳ ದೊಡ್ಡದು, ಬಹಳ ದೊಡ್ಡದು. ನಮ್ಮ ಲೈಫ್ದಾಗ ಮೊಟ್ಟ ಮೊದಲು ಉಂಗುರು ಇಟ್ಕೊಂಡಿನಂದ್ರೆ ಹಾರ್ಕೂಡ್ ಮಠದಾಗ ಡಾಕ್ಟ್ರೇಟ್ ನಾ ತಗೊಂಡಾಗ ಮೊಟ್ಟ ಮೊದಲು ಉಂಗುರು ಇಟ್ಟಿದವ್ರೆ ಹಾರ್ಕೂಡ್ ಅಪ್ಪಗಳು. ನಮ್ಮ ಯಾ ನಮ್ಮ ಭಕ್ತರು ಯಾರು ಉಂಗುರು ಇಡಲ್ಲ ನಮಗೆ. ಅದಕ್ಕೆ ಮೊಟ್ಟ ಮೊದಲು ಇಟ್ಟವ್ರೆ ಹಾರ್ಕೂಡ ಅಪ್ಪವ್ರು ನಮ್ಗೆ. ಅದಕ್ಕೆ ಅಂತ ಇಲ್ಲ ಇದು ಖರೆ ಹೇಳುತ್ತೆ ನಮ್ಮ ಸಾವ್ಕಾರ ನಗ್ಲತ್ತಾರ ಯಾಕೋ. ಅದಕ್ಕೆ ಅಂಥ ಆ ತತ್ ಅದಕ್ಕೆ ಯಾಕೆ ಹೇಳ್ತೀನಿ ಅಂದ್ರೆ ಅಷ್ಟು ಮನಸ್ಸು ಅವ್ರ ಹೃದಯ ವಿಶಾಲದ ದಾಸೋಹ. ಅದಕ್ಕೆ ದಾಸೋಹ ಅಂತ. ದಾಸೋಹ ಸುಮ್ ಬರಲ್ರಿ, ಅದು ಅದು ದಾಸೋಹ ತತ್ವ ಬರ್ಬೇಕಾದ್ರೆ ಭಾಳ ದೊಡ್ಡ ಮನಸ್ಸು ಬೇಕು. ನಮ್ಮ ಸೇಡಮ್ಮ ಅವ್ರು ಹೇಳಿದ್ರಲ್ಲ, ರತನ್ ಟಾಟಾ ಅವ್ರದ್ದು ಹೇಳಿದ್ರು, ಆಶ್ಚರ್ಯ ಆಯ್ತು ನನಗೆ, ನಾನು ಕೇಳಿದ್ದಿಲ್ಲ ಅಂಥ ದಾ ಅದು ಶರಣರ ತತ್ವನೇ ರತನ್ ಟಾಟಾ ಅವ್ರ ಹತ್ತಿರ ಅದ. ಬಸವ ಹೆಂಗೆ ಐದೈತಿ ಮದು ಶರಣರ ಕಾಯಕ ಮಾಡಿ ತಮ್ಮ ಬದುಕಿಗೆ ಎಷ್ಟು ಬೇಕಟ್ಟು ಇಟ್ಕೊಂಡು ಉಳಿದಿದ್ದೆಲ್ಲ ದಾಸೋಹ ಕೊಟ್ಟು ಬಿಡ್ತಿರೋ. ಹಿಂಗಾಗಿ ಬಿಜ್ಜಾನ ಭಂಡಾರ ತುಂಬಿತ್ತು, ಹಿಂಗಾಗಿ ಬಿಜ್ಜಳ ಕಲ್ಯಾಣದಲ್ಲಿ ರಾಜ್ಯದಲ್ಲಿ ಸಂಪತ್ತು ಬೆಳೆದಿತ್ತು. ಅದಕ್ಕಾಗಿಯೇ ಯಾರು ಯುದ್ಧ ಮಾಡ್ಲಿಕ್ಕೆ ಬರಲಿಲ್ಲ. ಬಸವಣ್ಣವ್ರ ಕಾಲಾವಧಿಯಲ್ಲಿ ಒಂದೂ ಯುದ್ಧ ಆಗಿಲ್ಲ. ಇದೇ ಬಸವಣ್ಣನ ಸಿದ್ಧಾಂತ ಅಂತ ನಾವು ಜಗತ್ತಿಗೆ ತೋರಿಸ್ಕೊಟ್ಟಂಗೆ ಬಸವಣ್ಣನ ಜೀವ ಕಾಲಾವಧಿಯಲ್ಲಿ ಒಂದೂ ಯುದ್ಧ ಆಗಿಲ್ಲ ಅಂತ ಇತಿಹಾಸಕಾರರು ಹೇಳ್ತಾರ. ಅಂತ ತತ್ವ ನಾವೆಲ್ಲರೂ ಪ್ರಚಾರ ಪ್ರಸಾರ ಮಾಡೋಣ. ಮತ್ತೊಮ್ಮೆ ಆ ಕಾಲ ಬರಲಿ, ಬಸವ ಯುಗ ಬರಲಿ, ಅದಕ್ಕೆ ನಾವೆಲ್ಲರೂ ಕಂಕಣಬದ್ಧರಾಗೋಣ ಅಂತ ಹೇಳಿ ಮತ್ತೊಮ್ಮೆ ಪರಮ ಪೂಜ್ಯ ಎರಡು ದಿವಸಗಳವರೆಗೆ ಯಶಸ್ವಿಯಾಗಿ ಒಂದು ಕಡೆ ದಾಸೋಹ, ಒಂದು ಕಡೆ ಕಾಯಕದ ಅಂಗಡಿಗಳು, ಒಂದು ಕಡೆ ಎಲ್ಲ ಜನ ಸಂದಣಿ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಈ ಮತ್ತು ಅತ್ಯಂತ ಉತ್ತಮವಾಗಿ ಉಪನ್ಯಾಸಕರು ಎಲ್ಲರೂ ಆ ಬ ಬಂದು ಯಶಸ್ವಿ ಮಾಡಿ ಮಾಡಿದರು. ಅದಕ್ಕೆ ಪರಮ ಪೂಜ್ಯರ ಶ್ರೀಪಾದಕ್ಕೆ ಮತ್ತೊಮ್ಮೆ ನಾನು ಭಕ್ತಿಪೂರ್ವಕ ಪ್ರಣಾಮ ಅರ್ಪಿಸಿ ಎಲ್ಲರಿಗೂ ಶರಣಾರ್ಥಿಗಳನ್ನು ಹೇಳಿ, ತಮ್ಮೆಲ್ಲರಿಗೂ ಶರಣಗಳನ್ನು ಹೇಳಿ ನನ್ನ ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಕೊನೆಯದಾಗಿ ಅಪ್ಪವರು ಹಳ್ಳ ಕೊಳ್ಳಗಳು ಮೈದೆರೆದರೆ ಕಪ್ಪೆ ಚಿಪ್ಪುಗಳು ನೋಡಬಹುದು, ವಾರಿಧಿ ಮೈನೆರೆದರೆ ಮುತ್ತುರತ್ನಗಳು ನೋಡಬಹುದು, ನಾಡೋಜ ಬಸವಲಿಂಗ ಪಟ್ಟದೇವರು ಮಾತಾಡಿದರೆ ಮುಂದೆ ಕುಂತವರು ತಲೆ ಹಾಕಿ ನಗಬಹುದು, ತಲೆ ಅಲ್ಲಾಡಿಸಬಹುದು. ಅವರು ಚಪ್ಪಾಳೆ ಮೂಲಕ ವಂದಿಸಿ ಅಭಿನಂದಿಸಬೇಕು ಅಂತ ಪ್ರಾರ್ಥನೆಯನ್ನ ಮಾಡಿ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.